ಮತ್ತು ನೇತಾಜಿ ಕ್ರೀಡಾಂಗಣದಲ್ಲಿ ನಾವೆಲ್ಲ ಇದ್ದೀವಿ ಇಲ್ಲಿ ಎಲ್ಲ ನಮ್ಮ ಹಿರಿಯ ನಾಗರಿಕರು ನಿವೃತ್ತ ನೌಕರರು ಹಾಗೂ ಎಲ್ಲ ಕ್ರೀಡಾಪಟುಗಳು ಮತ್ತೆ ಮುಂಬರ ಮುಂಬರುವಂತಹ ಒಂದು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಇಲ್ಲಿಂದ ಅನೇಕ ಆಟಗಾರರು ಕೂಡ ಇಲ್ಲಿಂದ ಕ್ರೀಡಾಪಟುಗಳು ಹೋಗಿದ್ದಾರೆ ಆದ್ರೆ ಒಂದು ದೊಡ್ಡ ದುರಂತ ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕ್ಗೆ ಒಂದು ಅಚ್ಚುಕಟ್ಟಾದಂತ ಒಂದು ಕ್ರೀಡಾಂಗಣ ವ್ಯವಸ್ಥೆ ಇರೋದಂತೂ ಬಹಳಷ್ಟು ದೊಡ್ಡ ದುರಂತನೇ ಅಂತ ಹೇಳಬಹುದು ಆದ್ರೂ ಕೂಡ ಇತ್ತೀಚೆಗೆ ಒಂದಷ್ಟು ಏನಪ್ಪಾ ಅಂದ್ರೆ ಮಾನ್ಯ ಶಾಸ್ತ್ರ ಇತ್ತೀಚೆಗೆ ಒಂದಷ್ಟು ಮೂರು ಪೆವಿಲಿಯನ್ಗಳು ಐಮಾಸ್ ಲೈಟ್ ಆಗಿರ್ಬೋದು ಮತ್ತೆ ಒಂದಷ್ಟು ಫ್ಲಾಗ್ ಫೋಲ್ ಆಗಿರ್ಬೋದು ಒಂದಷ್ಟು ಕಾಮಗಾರಿಗಳಲ್ಲಿ ಅವರದೇ ಅಂತ ಚಾಪನ್ನು ಮೂಡಿಸಿ ಒಂದಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ನಂಬರ್ ದಿನಗಳಲ್ಲಿ ಈಗ ಏನು ಐಮಾಸ್ ಅನ್ನ ಇಲ್ಲಿ ಇನಾಗ್ರೇಟ್ ಮಾಡಿ ಇವತ್ತು ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅದೇ ರೀತಿಯಾಗಿ ನಮ್ಗೆ ಸುತ್ತಲೂ ಕೂಡ ಒಂದಷ್ಟು ಆ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅದರ ಜೊತೆಗೆ ಪೆವಿಲಿಯನ್ ಅನ್ನ ಒಂದಷ್ಟು ವಿಸ್ತರಣೆ ಮಾಡಿದ್ರೆ ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ ಆದ್ರೆ ಆ ಕ್ರೀಡಾಂಗಣದ ಕೊರತೆ ಇದೆ ಕ್ರೀಡಾಂಗಣ ಮತ್ತಷ್ಟು ಚಿಕ್ಕದಾಗತ್ತೆ ಅನ್ನೋದು ಎಲ್ಲ ಒಂದ್ ಕಡೆ ಅದು ಒಂದು ಭಯ ಇದೆ ಸೊ ಆ ನಿಟ್ಟಿನಲ್ಲಿ ಅದೊಂದು ಅನುಕೂಲ ಮಾಡಿಕೊಡ್ಬೇಕು ಮಾನ್ಯ ಶಾಸಕರಾಗಿರ್ಬೋದು ಆ ನಮ್ಮ ಸಂಸದರಾಗಿರ್ಬೋದು ಹಾಗೂ ಈ ಭಾಗದ ಎಲ್ಲಾ ರಾಜಕೀಯ ನಾಯಕರು ಕೂಡ ಎಲ್ಲ ಮುಖಂಡರು ಕೂಡ ಎಲ್ಲ ಕ್ರೀಡಾಪಟುಗಳ ಒಂದು ವ್ಯತ್ಯಾಸ ಏನಪ್ಪಾ ಅಂತಂದ್ರೆ ಈ ಕ್ರೀಡಾಂಗಣಕ್ಕೆ ಒಂದು ಸುಸಜ್ಜಿತವಾದಂತಹ ಒಂದು ಟ್ರ್ಯಾಕ್ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕು ಸಿಂಥೆಟಿಕ್ ಟ್ರ್ಯಾಕ್ ಅನ್ನು ಅಳವಡಿಸಿಕೊಡ್ಬೇಕು ಅದರ ಜೊತೆಗೆ ನಮ್ಮ ನಿವೃತ್ತ ನೌಕರರು ಬಹಳಷ್ಟು ಜನ ಇಲ್ಲಿ ಸಂಜೆ ಹೊತ್ತು ಏನು ವಾಕಿಂಗ್ ಮಾಡ್ತಾರೆ ಆ ವಾಕಿಂಗ್ ಮಾಡುವಂತ ಸಂದರ್ಭದಲ್ಲಿ ಅನೇಕ ಜನ ಏನು ಮಧುಮೇಹಿಗಳಿದ್ದಾರೆ ಆ ಶುಗರ್ ಕಾಯಿಲೆ ಇರುವಂತಹ ಒಂದು ನೌಕರರು ಕೂಡ ಇದ್ದಾರೆ ಅವರಿಗೆ ಒಂದಷ್ಟು ಏನಪ್ಪ ಅಂದ್ರೆ ಶೌಚಾಲಯ ಎಲ್ಲಾದರೂ ಒಂದು ಮೂಲೆಯಲ್ಲಿ ಒಂದು ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ರೆ ಬಹಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಒಂದು ಅಭಿಪ್ರಾಯ ಅದ್ರ ಜೊತೆಗೆ ಬಹಳಷ್ಟು ಕ್ರೀಡಾಪಟುಗಳು ನಮ್ಗೆ ಇಲ್ಲಿ ಒಂದು ಏನು ಕ್ರೀಡಾ ಕೊಠಡಿ ಅಂತ ಒಂದು ಮಾಡಿಕೊಟ್ರೆ ಸಂಜಾವತಿಯಲ್ಲಿ ವಾಲಿಬಾಲ್ ಆಡ್ತಾರೆ ಕ್ರಿಕೆಟ್ ಆಡ್ತಾರೆ ಆ ಸಮವಸ್ರಗಳಾಗಿರ್ಲಿ ಅಥವಾ ಕ್ರೀಡಾಪಕರಣಗಳು ಕ್ಲಿಕೋಪಕರಣ ಕ್ರೀಡಾಪಕರಣಗಳಿದಾವೆ ಅವನ್ನ ಇಟ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಒಂದು ಕ್ರೀಡಾ ಕೊಠಡಿ ಅಂತ ಮಾಡಿ ಒಂದು ವ್ಯಾಯಾಮ ಶಾಲೆ ಮಾಡಿದ್ರೆ ಬಹಳಷ್ಟು ಚೆನ್ನಾಗಿರ್ತದೆ ಅನ್ನೋದು ಎಲ್ಲಾ ಕ್ರೀಡಾಪಟುಗಳ ಅಭಿಪ್ರಾಯ ಸರ್ ನಮಸ್ಕಾರ ಮುಳಬಾಗ್ಲು ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳಲ್ಲಿ ಹಾಗೂ ಮಾನ್ಯ ಶಾಸಕರಲ್ಲಿ ಸಂಸದರಲ್ಲಿ ಏನು ತಾಲೂಕು ದಂಡಾಧಿಕಾರಿಗಳಲ್ಲಿ ಪೊಲೀಸ್ ಸಿಬ್ಬಂದಿ ಇಲಾಖೆಯವರಲ್ಲಿ ಮನವಿ ಮಾಡೋದೇನೆಂದ್ರೆ ನಮ್ಮಲ್ಲಿ ಈ ಮೈದಾನದ ಕೊರತೆ ಬಹಳ ಇದೆ ಆಟಗಾರರಲ್ಲಿ ಈ ಹಿಂದಿನಿಂದ ರಾಜ್ಯ ಮಟ್ಟಕ್ಕೆ ಬಹಳ ಹೆಚ್ಚಿನ ರೀತಿಯಲ್ಲಿ ಆಯ್ಕೆಯಾಗಿ ಏನು ಜರ್ಜರಿತವಾದಂತಹ ಗೆಲುವನ್ನ ಸಾಧಿಸಿಕೊಂಡು ಬಂದು ಮುಳುಭಾಗಿ ಕೀರ್ತಿ ತಂದಿರುವಂತಹ ಒಂದು ಪ್ರಸಂಗಗಳು ಇವೆ ಅದರಿಂದ ದಯವಿಟ್ಟು ಇಲ್ಲಿ ಏನು ಮದ್ಯಪಾನ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ ಇಲ್ಲಿ ಯಾಕಂದ್ರೆ ಲೈಟ್ ವ್ಯವಸ್ಥೆಗಳು ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ ಈ ರಾತ್ರಿ ವೇಳೆಯಲ್ಲಿ ಶಾಲಾ ಮಕ್ಕಳು ಮುದುಕರು ಮುದುಕಿಯರು ಓಡಾಡುವಂತಹ ಸಂದರ್ಭದಲ್ಲಿ ಕತ್ತಲಿರುತ್ತೆ ಸುತ್ತೂ ಸಹ ಏನು ಲೈಟ್ ವ್ಯವಸ್ಥೆಯನ್ನ ಮಾಡದೇ ಚೆನ್ನಾಗಿರುತ್ತೆ ಹಾಗೂ ಶೌಚಾಲಯದ ವ್ಯವಸ್ಥೆ ಬಹಳ ಅನಿವಾರ್ಯತೆ ಇದೆ ಈ ಮೈದಾನದಲ್ಲಿ ಹಾಗೂ ಇಲ್ಲಿ ನಮ್ಮ ಪ್ರವೇಶ ಪ್ರವೇಶ ಮಾಡುವಂತ ಜಾಗದಲ್ಲಿ ಕ್ರೀಡಾಂಗಣ ಪ್ರವೇಶ ಮಾಡುವಂತ ಜಾಗದಲ್ಲಿ ರೈಟ್ ಸೈಡ್ಗೆ ಸಾರ್ವಜನಿಕರು ಮಾಮೂಲ್ಯ ಬಂದು ಶೌಚಾಲಯ ಇಲ್ದಿರೋದ್ರಿಂದ ಅಲ್ಲಿ ಬಂದು ಆ ಏನು ನೀರು ನೆಲ್ಸನ್ನ ಪಾಸ್ ಮಾಡಿ ಹೋಗುವಂತದ್ದು ಮಲ್ಲಮಲ ವಿಸರ್ಜನೆಗಳನ್ನ ಮಾಡುವಂತದ್ದು ಬಹಳ ಸಹಜವಾಗಿದೆ ಯಾವುದೇ ರೀತಿಯಲ್ಲೂ ನಾವು ಸಾರ್ವಜನಿಕರು ತೊಗೊಲಿಕ್ಕೆ ಆಗ್ತಾ ಇಲ್ಲ ಅದ್ರ ದಯವಿಟ್ಟು ಆಮೂಲ್ಯ ಎಲ್ಲ ಇನ್ನ ಬೇರೆ ಯಾವ್ದಾದ್ರು ಅನುಕೂಲಕರವಾದಂತಹ ಒಂದು ಸ್ಥಳದಲ್ಲಿ ಶೌಚಾಲಯಗಳನ್ನ ನಿರ್ಮಿಸ್ಕೊಟ್ರೆ ಬಹಳ ಒಳ್ಳೇದು ಅಂತ ಕಾಣುತ್ತೆ ಆರೋಗ್ಯವಾಗಿರುತ್ತೆ ಮತ್ತು ಏನು ಇಲ್ಲಿ ಮೈದಾನವನ್ನ ಸಹಾಯಕ ಸಹಾಯಕವಾಗುತ್ತೆ ಇಲ್ಲಿ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಯವರಲ್ಲಿ ಮನವಿ ಮಾಡೋದ್ರಿಂದ ಇನ್ನೊಬ್ಬ ಏನು ಈ ರಕ್ಷಕ ಕಾವಲ್ಗಾರನ ನೇಮಿಸಿ ಈ ಮೈದಾನದ ಪ್ರದೇಶವನ್ನ ಶುಚಿತ್ವರೆ ಕಾಪಾಡುವಂತೆ ಯಾವುದೇ ರೀತಿಯಲ್ಲೂ ಅನೈತಿಕ ಘಟನೆಗಳು ನಡೆದಂತೆ ಇಬ್ಬರು ರಕ್ಷಕರನ್ನ ಅಥವಾ ಏನು ನಮ್ಮ ಪೊಲೀಸ್ ಸಿಬ್ಬಂದಿ ಅಲ್ಲ ಯಾರು ನಮ್ಮ ಹೋಮ್ ಗಾರ್ಡ್ಸ್ ಹೋಮ್ ಗಾರ್ಡ್ಸ್ ಬಹಳ ಶಿಸ್ತರಿಂದ ಕೆಲಸ ಮಾಡ್ತಾರ ಅವ್ರನ್ನ ಇಲ್ಲಿ ನಿಯೋಜನೆ ಮಾಡಿ ಏನು ಏನು ಅಶಾಂತಿ ಇಲ್ಲದೆ ಶಾಂತಿ ಭಂಗಕ್ಕೆ ತಡೆ ಮಾಡಿದೆ ಎಲ್ಲಾ ಸುಸೂತ್ರವಾಗಿ ನಡೆಯಲು ಮಾನ್ಯ ಶಾಸಕರು ಮತ್ತು ಸಂಸದರು ಮತ್ತು ಇಡೀ ತಾಲೂಕಿನ ಆಡಳಿತಂಗ ಪ್ರಯತ್ನ ಪಡ್ತಾರೆ ನಮ್ಮ ಆಶ್ವತ್ರೆಗಳನ್ನ ಈಡಸ್ತಾರೆ ಈಡೇರಿಸ್ತಾರೆ ಅನ್ನುವಂತ ನನ್ನ ಹೇಳಿ ನಾವು ಆ ಆಶತ್ರೆಗಳ ಈಡೇರಿಸ್ತಾರೆ ಅನ್ನುವಂಥ ಭಾವನೆ ನಾವು ಕಾಯ್ತಾ ಇರ್ತೀವಿ ದಯವಿಟ್ಟು ಎಲ್ಲ ಸಾರ್ವಜನಿಕರು ಈ ನಮಸ್ಕಾರ ನನ್ನ ಹೆಸರು ಕೃಷ್ಣಮೂರ್ತಿ ಅಂತ ನಾನು ಗ್ರಾಮ ಟ್ರಸ್ಟ್ ಅಧ್ಯಕ್ಷರು ಈ ಕ್ರೀಡಾಂಗಣದು ಹೊಸದಾಗಿ ಕಟ್ಟಿದ್ದಾರೆ ತುಂಬಾ ಚೆನ್ನಾಗಿದೆ ಇದೇ ತರ ರೌಂಡ್ ಆಗಿ ಕಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತದೆ ಮತ್ತೆ ಇದಕ್ಕೆ ಬಾತ್ರೂಮ್ ಏನಿಲ್ಲ ಅದೊಂದು ಕಟ್ಟಿಸಬೇಕು ಮತ್ತೆ ಲೈಟ್ ಆ ಕಡೆ ಈ ಕಡೆ ಒಂದು ಒಂದು ಮೂರು ಕಡೆ ಲೈಟ್ಗಳು ಹಾಕ್ಬೇಕು ಬೇರೆ ನಲ್ಲಿ ಒಂದು ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಒಂದು ಮಾಡಬೇಕು ಇದು ಮಾಡಿದ್ರೆ ಇನ್ನ ತುಂಬಾ ಚೆನ್ನಾಗಿರ್ತದೆ ತುಂಬಾ ಧನ್ಯವಾದಗಳು ಸರ್ ಜನ ಬಂದು ಹೋಗಿದ್ದಾರೆ ಎಲ್ರು ಈ ತರ ಮಾಡಿಲ್ಲ ಅನ್ನಿಸ್ತದೆ ಅವ್ರಿಗೆ ತುಂಬಾ ಧನ್ಯವಾದಗಳು ಇದುವರೆಗೂ ಯಾರು ಮಾಡಿಲ್ಲ ಈ ಇವರು ಈ ಶಾಸಕರು ಬಂದಾಗ ಇದನ್ನು ಮಾಡಿದ್ದಾರೆ ಅವರಿಗೆ ತುಂಬಾ ಧನ್ಯವಾದಗಳು ಚಂದ್ರಪ್ಪ ನಮ್ಮ ಹೆಸರು ತಾಲೂಕು ಇಲ್ಲಿ ಯಾವ ತರ ಇದೆ ಇದು ಇಲ್ಲಿ ಕರೆಕ್ಟ್ ಆಗಿದೆ ನಮ್ಮ ಶಾಸಕರು ಬಂದಿರ ಮೇಲೆ ಆವಾಗ್ಲಿಂದ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾರೆ ಕೆಲಸಗಳೆಲ್ಲ ಎಲ್ಲಾ ಚೆನ್ನಾಗಿ ಕುತ್ಕೊಂತಾರೆ ಮಳೆ ಬಂದ್ರೆ ನೂರ್ ಜನ ಕುತ್ಕೋಬಹುದು ಹೋಗ್ಬೋದು ಇನ್ನೂ ಡೆವಲಪ್ಮೆಂಟ್ ಮಾಡಬೇಕು ಶಾಸಕರು ಈ ಫೀಲ್ಡ್ ಅಲ್ಲಿ ಸುತ್ತೆ ಮಾಡ್ಬೇಕು ಅಂತ ನಾವು ಅನಿಸ್ತಿದ್ ಮೊದಲು ಈ ಫೀಲ್ಡ್ ಅಲ್ಲಿ ಕೆಲವು ಕೆಲವ್ರಿಗೊಂದು ಲೈಟ್ಗಳು ಹಾಕ್ಸ್ಬೇಕು ಹಾಕ್ಸ್ಬೇಕು ನಮ್ಮ ಸಮೃದ್ಧಿ ಎಮ್ ಎಲ್ ಎ ಶಾಸಕರು ಹಾಕಬೇಕು ಚೆನ್ನಾಗಿ ಬೆಳ್ಕಿರ್ಬೇಕು ಅದು ನೂರು ಒಂದು ಅಡಿ ಹಾಕಿದ್ದಾರೆ ಎಲ್ಲರೂ ತಾಲೂಕಲ್ಲಿ ಎಲ್ಲ ಸಂತೋಷ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ ಅದೇ ಇನ್ನೂ ಜಾ ಜಾಸ್ತಿ ಅಭಿವೃದ್ಧಿ ಮಾಡಬೇಕು ನಮ್ಮ ಶಾಸಕರು ನನ್ನ ಹೆಸರು ಚಲಪತಿ ಅಂತೇಳಿ ನಾನು ನಿವೃತ್ತ ಶಿಕ್ಷಕ ಆ ಮುಳಬಾಲ್ ತಾಲೂಕಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕ್ರೀಡಾಂಗಣನೇ ಇಲ್ಲ ಸದ್ಯ ಇರುವಂತ ಈ ಒಂದು ನೇತಾಜಿ ಕ್ರೀಡಾಂಗಣ ಏನಿದೆ ಏನೋ ಕಾಮಗಾರಿ ನಡೀತಾ ಇದೆ ಆ ಕಾಮಗಾರಿ ನಡೆದ್ರು ಕೂಡ ಇನ್ನೂ ಇಲ್ಲಿ ಸೌಲಭ್ಯಗಳು ಕೊರತೆ ಇದೆ ಮುಖ್ಯವಾಗಿ ಇಲ್ಲಿ ಟ್ರ್ಯಾಕ್ ವ್ಯವಸ್ಥೆ ಇಲ್ಲ ಮತ್ತೆ ಉಲ್ಲಾಸ ಇಲ್ಲ ಉಲ್ಲಾಸ ಇಲ್ಲ ಟ್ರ್ಯಾಕ್ ವ್ಯವಸ್ಥೆ ಇಲ್ಲ ಮತ್ತೆ ಶಾಲೆ ಬಿಟ್ಟಾಗ ಅನೇಕ ಮಕ್ಕಳು ಇಲ್ಲಿ ಗುಂಪು ಗುಂಪಾಗಿ ಓಡಿ ಹಾಕ್ತಿರ್ತಾರೆ ಆ ಮತ್ತೆ ಈ ಶೌಚಾಲಯ ಕುಡಿಯುವ ನೀರು ವ್ಯವಸ್ಥೆ ಯಾವುದೇ ಏನು ಇಲ್ಲ ಸೊ ಹಾಗಾಗಿ ಉತ್ತಮ ಕ್ರೀಡಾಪಟುಗಳು ಇಲ್ಲಿ ಬರಬೇಕು ಅಂದ್ರೆ ಮುಂದಕ್ಕೆ ಈ ರೀತಿಯ ಒಂದು ಕೊರತೆ ಇರೋದ್ರಿಂದ ಇದು ನಿಜವಾಗ್ಲೂ ಒಂದು ರೀತಿಯ ಶೋಚನೀಯ ಬರುವಂತಹ ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ಇದರತ್ತ ಗಮನ ಹರಿಸ್ಬೇಕಾಗಿ ನನ್ನ ಕೋರಿಕೆ ಗಿಡಗಳು ಕೂಡ ಬೆಳೆಸಬೇಕಾಗಿದೆ ಯಾಕೆಂದ್ರೆ ಆ ಒಳ್ಳೆ ಒಂದು ಆಕ್ಸಿಜನ್ ಸಿಗ್ತದೆ ಓಡುವಂತ ಸಂದರ್ಭದಲ್ಲಿ ಕ್ರೀಡಾಪಟುಗಳಿಗೆ ಉತ್ತಮ ಆಕ್ಸಿಜನ್ ಕೊರತೆನ ಇರ್ತದೆ ಗಿಡಗಳು ಒಂದಷ್ಟು ಆ ಕಡೆ ಕಾಣಿಸ್ತದೆ ಆದ್ರೂ ಇನ್ನಷ್ಟು ಒಂದು ಗಿಡಗಳನ್ನ ಹಾಕ್ಬೇಕಾಗಿ ಸರ್ ಅದು ಈ ಕಾಮಗಾರಿ ನಡೆದಿದೆ ಒಂದು ಮೂರು ಇದಾಗಿದೆ ಸ್ಟ್ಯಾಂಡು ಇದು ಅದೇ ರೀತಿ ಒಂದ್ ಮೂರ್ ಕಡೆನೂ ಆದ್ರೆ ಚೆನ್ನಾಗಿರುತ್ತೆ ಅಂತ ಬಟ್ ಆವಾಗ ಈ ಕ್ರೀಡಾ ಶಿಕ್ಷಕರು ಏನ್ ಹೇಳ್ತಾರೆ ಅಂದ್ರೆ ಅಳತೆ ಕಡಿಮೆ ಆಗುತ್ತೆ ಅಂತಾರೆ ಹಂಡ್ರೆಡ್ ಟೂ ಹಂಡ್ರೆಡ್ ಅದು ಇದು ಚಿಕ್ಕದಾಗ್ಬಿಡುತ್ತೆ ಅನ್ನೋ ಒಂದು ಮಾತಿದೆ ಅವರು ಈಗ ನಮ್ಮ ಒಂದು ಸಂದರ್ಭದಲ್ಲಿ ಶಿಕ್ಷಕರು ಹೇಳಿರುವಂತದ್ದು ಸೊ ಸುತ್ತಲೂ ಇದು ಸ್ಟ್ಯಾಂಡ್ ಆದರೆ ಸ್ವಲ್ಪ ನೆರಳು ಎಲ್ಲ ಇರುತ್ತೆ ಈ ರಾಷ್ಟ್ರೀಯ ಹಬ್ಬಗಳ ದಿನ ನಾವು ಅಲ್ಲಿ ಕುತ್ಕೊಂಡು ಈ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಬಹುದು ಅನ್ನೋದು ನನ್ನ ಅಭಿಪ್ರಾಯ ಥ್ಯಾಂಕ್ ಯು ನನ್ನ ಹೆಸರು ಅಂತ ಈ ದಿನ ಮಾಧ್ಯಮ ಮಿತ್ರರು ಏನು ಈ ಒಂದು ಮುಳಬಾಗ ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದ ಸುತ್ತಲೂ ಒಂದು ಸ್ಟೇಡಿಯಂ ಅನ್ನ ಕಟ್ಟಿರೋ ವಿಚಾರವಾಗಿ ಒಂದು ಬಿಟ್ ಮಾಡ್ತಾ ಇದಾರೆ ಅದು ಚೆನ್ನಾಗಿದೆ ಇಷ್ಟು ದಿನ ಒಂದು ಯಾವುದೇ ರೀತಿ ಒಂದು ಏನೋ ಕಾರ್ಯಕ್ರಮಗಳಾದಾಗ ಇಲ್ಲಾಂತಂದ್ರೆ ಏನಾದ್ರು ಕ್ರೀಡಾ ಚಟುವಟಿಕೆಗಳಾದಾಗ ಇಲ್ಲಿ ಜನರು ಕುಟ್ಕೊಂಡು ಆಶ್ರಯ ಬರ್ಲಿದೆ ಕಾರ್ಯಕ್ರಮಗಳೆಲ್ಲ ಸೇರ್ಕೊಂಡು ಜನರಿಗೆ ಒಂದು ಕುಕ್ಕೊಡೋದಕ್ಕೆ ಒಂದು ಬಿಸಿಲಿನ ಒಂದು ಇದಿರ್ತಾ ಇತ್ತು ಆದ್ರೆ ಈಗ ಸುಸ ಸುಸಜ್ಜಿತವಾದ ಒಂದು ಆ ಏನು ಆಸನದ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅದು ಎಲ್ಲರೂ ಅದನ್ನ ಮಾಡಿರುವ ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಹಾಗೆ ಏನು ಮುಂದೆ ಇದನ್ನ ಹೆಚ್ಚಾಗಿ ವಿಸ್ತಾರ ಮಾಡಬೇಕು ಅನ್ನೋ ಒಂದು ಮಾತು ಕೂಡ ಕೇಳ್ಬರ್ತಾ ಇದೆ ಆದ್ರೆ ಇಲ್ಲಿ ಸುತ್ತೂ ಕಟ್ಟದ ಕ್ರೀಡಾಂಗಣದ ಕೊರತೆ ಆಗತ್ತೆ ಆ ಇಲ್ಲಿ ಯಾವುದೇ ರೀತಿ ಚಟುವಟಿಕೆಗಳು ನಡೆಯೋದಕ್ಕೂ ತುಂಬಾ ಒಂದು ಆ ಜನವ್ಯವಸ್ಥೆ ತೆಗೆದ ತುಂಬಾ ಕೊರತೆ ಆಗತ್ತೆ ಪ್ರತ್ಯೇಕವಾಗಿ ಇನ್ನೂ ಮುಳಭಾಗಲಿನ ಒಂದು ಹೊರವಲಯದಲ್ಲಿ ಎಲ್ಲಾದ್ರೂ ಕೂಡ ದೊಡ್ಡ ಒಂದು ಕ್ರೀಡಾಂಗಣ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ ನಮ್ಮ ಒಂದು ಅನಿಸಿಕೆ ಹಾಗೆ ಇಲ್ಲಿ ಏನಿದೆ ಈಗ ಆ ಮೂಲಭೂತ ಸೌಕರ್ಯಗಳು ಕ್ರೀಡಾಂಗಣದ ಒಂದು ಇದರಲ್ಲಿ ಏನು ಕ್ರೀಡಾಂಗಣದ ಒಳಗಡೆನೆ ಒಂದು ಸುಸಜ್ಜಿತವಾದ ಒಂದು ಶೌಚಾಲಯ ನೀರಿನ ವ್ಯವಸ್ಥೆ ಇಂಥದ್ ಮಾಡಿದ್ರೆ ಎಲ್ಲ ಒಂದು ಇಲ್ಲಿ ಸಾರ್ವಜನಿಕರಿಗೆ ಹಾಗೆ ಇಲ್ಲಿ ಏನು ಕಾರ್ಯಕ್ರಮಗಳು ಕೂಡ ಉತ್ತಮವಾದ ಒಂದು ಹೇಳ್ತಾ ತುಂಬಾ ಏನಿದೆ ಈಗ ಸ್ಟೇಡಿಯಂ ಸ್ಟಡಿಯಮ್ ತುಂಬಾ ಚೆನ್ನಾಗಿದೆ ಅವರಿಗೆ ನಮ್ಮ ಶಾಸ್ತ್ರ ನಮ್ಮ ನಮ್ಮ ಪರವಾಗಿ ಪ್ರತ್ಯೇಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ನನ್ನ ಹೆಸರು ಎಸ್ ಸುಬ್ರಹ್ಮಣ್ಯ ಆಚಾರ್ಯಂತ ತಾಜ್ಪಾಳಿದ್ ವ್ಯವಸ್ಥೆ ನಾವು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ಎಲ್ಲಿ ವಿಹಾರಕ್ಕೆ ಬರ್ತಾ ಇರ್ತೇವೆ ಇಲ್ಲಿ ಹಾಕಿರೋ ಸ್ಟೇಡಿಯಂ ತುಂಬಾ ಸುಂದರವಾಗಿ ಐತೆ ಅಚ್ ಅಚ್ಚಕಟ್ಟಾಗಿ ಮಾಡಿದ್ದಾರೆ ಇವಾಗ ಇಲ್ಲಿ ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆ ಇದರ ಜೊತೆಗೆ ಮೈನ್ ಹಸಿರೀಕರಣ ಮಾಡಕ್ಕೆ ಏನಾದರೂ ಕ್ರಮ ತಗೊಂಡ್ರೆ ಒಳ್ಳೇದಂತ ನನ್ನ ಅನಿಸಿಕೆ ಶೌಚಾಲಯ ನೀರಿನ ಶುದ್ಧ ಘಟಕ ಇದು ಮಾಡ್ಬೇಕು ನೀರು ಅಂದ್ರೆ ನೀರು ಬಿಟ್ಬಿಟ್ರೆ ಆಗಲ್ಲ ಫಿಲ್ಟರ್ ಮಾಡ್ತಾರಲ್ಲ ಅದನ್ನ ಫಿಲ್ಟರ್ ಮಾಡ್ತಾರಲ್ಲ ಅಂತ ಒಂದು ಘಟಕ ಸ್ಥಾಪನೆ ಮಾಡಿಬಿಟ್ಟು ಇದು ಈ ಇರೋ ಕಾಲೇಜ್ ಜಾಗದಲ್ಲಿ ಅಲ್ಲಿ ಗಿಡಗಳಲ್ಲಿ ಬೆಳೆಸ್ರೆ ಗನ ಇನ್ನ ತುಂಬ ಗಾಳಿ ವಾತಾವರಣ ಎಲ್ಲ ಇರುತ್ತೆ ಚೆನ್ನಾಗಿರತ್ತೆ ಗಿರಿಲ್ಲ ಬಂದು ಟ್ಯಾಂಕಲ್ ಹೊತ್ತಿರ್ತಾರೆ ಇದೆಲ್ಲ ಇದ್ರೆ ಗನ ಅಂದವಾಗಿರುತ್ತೆ ಪ್ಲಸ್ ಮನೆಗಳಿಂದ ಕುಟುಂಬ ಸಮೇತವಾಗಿ ಬಂದು ಇಲ್ಲಿ ಆಹ್ಲಾದಕರ ರೀತಿಯಲ್ಲಿ ಹೋಗ್ತಾರೆ ಅಂತ ನನ್ನ ಅನಿಸಿಕೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ಇಂತ ಕೆಲಸ ಯಾರು ಮಾಡಿಲ್ಲ ಇದುವರೆಗೂ ಯಾರು ಮಾಡಿಲ್ಲ ಬಹಳ ಚೆನ್ನಾಗಿದೆ ಮುಳುಬಾಗಲಿಗೆ ತಕ್ಕ ಮಟ್ಟಿಗೆ ನೋಡಿದ್ರೆ ಇದಕ್ಕೆ ಇದುವರೆ ತನಕ ನಾವು ನೋಡಿಲ್ಲ ಈ ಕಾಲದಲ್ಲಿ ಮಾಡಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ ಸರ್ ಸುತ್ತಲೂ ಏನೋ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅದೇನೋ ಗೊತ್ತಿಲ್ಲ ನಮಗೆ ಇವಾಗ ಇದ್ದಿದ್ರಲ್ಲಿ ಪರವಾಗಿಲ್ಲ ಸರ್ ಏನ್ ಏನಿಲ್ಲ ಎಷ್ಟು ಮಟ್ಟಿಗೆ ಅಂತ ನಮಗೆ ಸಂತೋಷ ಆಗ್ತಾ ಇದೆ ಲೈಟಿಂಗ್ ಏನೋ ಹಾಕಿಸ್ಬೇಕು ಆದ್ರೆ ರಾತ್ರಿ ಹೊತ್ತು ಅದಕ್ಕೆ ಸರಿಯಾದ ಉಸ್ತುವಾರಿ ಬೇಕಾಗತ್ತೆ ಸರ್ ಯಾಕಂದ್ರೆ ಲೈಟಿಂಗ್ ಇದೆ ಗಲೀಜು ಅದು ಇದು ಮಾಡ್ತಾ ಇರ್ತಾರೆ ಅದಕ್ಕೋಸ್ಕರ ಆದರೆ ತ ಈ ಕಟ್ಟಡ ಮಟ್ಟಿಗೆ ಚೆನ್ನಾಗಿ ಸೂಪರ್ ಆಗಿದೆ ಸರ್ ಸಾಕು ಇಷ್ಟು ಮಟ್ಟಿಗೆ ನೋಡಿದ್ರೆ ಇನ್ನೂ ಸೂಪರ್ ಆಗ್ಬೇಕಾನೋ ಅಂತ ಅಂದ್ಬಿಟ್ಟು ನಮ್ಮ ಮನಸ್ಸಿಗೆ ಇವಾಗ ಚೆನ್ನಾಗಿ ನಡೀತಾ ಇದೆ ಸರ್ ಮಾರ್ ನಮ್ಮ ಹೆಸ್ರು ಆಕಿಸ್ಕೋಪ್ ಅಂತ ಇವೆಲ್ಲ ಚೆನ್ನಾಗಿತ್ತು ಸರ್ ಅದು ಮಳೆ ಬಂದ್ರೆ ಸ್ವಲ್ಪ ಅದು ಇನ್ನ ಒಂದು ಸ್ಟ್ರಿಪ್ ಆಗ್ಬೇಕಾಯ್ತು ಮಳೆ ಬಂದ್ರೆ ಈ ಇಷ್ಟು ಬರ್ತದೆ ಅದು ಮಳೆ ಆ ಮುಂದಕ್ಕೆ ಈ ಸ್ಟೆಪ್ ಕಲಗಡೆಗೆ ಮುಂದೆ